Hanuman Jayanti. ಆಂಜನೇಯ, ಬಜರಂಗಬಲಿ, ಪವನಪುತ್ರ, ಮಾರುತಿ, ಕೇಸರಿನಂದನ, ಸಂಕಟಮೋಚನ ಇನ್ನು ಮುಂತಾದ ಹೆಸರಲ್ಲಿ ಕರೆಸಿಕೊಳ್ಳುವಂತಹ ಭಕ್ತವತ್ಸಲ ಮಹಾಬಲಿ ಆಂಜನೇಯ ಜಯಂತಿ. ವೀಕ್ಷಕರೇ, ಸಪ್ತಚಿರಂಜೀವಿಗಳಲ್ಲಿ ಒಬ್ಬರಾದ ಆಂಜನೇಯ ಸ್ವಾಮಿಯು ಈಗಲೂ ಕೂಡ ತನ್ನ ಭಕ್ತರ ರಕ್ಷಣೆಗಾಗಿ ಈ ಭೂಲೋಕದಲ್ಲಿ ನೆಲೆಸಿದ್ದಾರೆ ಅನ್ನೋ ಪ್ರತೀತಿ ಇದೆ. ಕೇವಲ ಹನುಮನ ಸ್ಮರಣೆ ಮಾಡಿದ್ರೆ ಸಾಕು, ಎಷ್ಟೋ ಕಷ್ಟಗಳು ಮಂಜಿನ ಹಾಗೆ ಕರಗೋಗುತ್ತೆ. ಹನುಮಾನ್ ಜಯಂತಿಯ ಈ ವಿಶೇಷ ದಿನದಂದು ಕೆಲವು ಸರಳ ಪೂಜಾ ವಿಧಾನದ ಜೊತೆಗೆ ಹನುಮನ ಶಕ್ತಿಶಾಲಿ ಮಂತ್ರಗಳನ್ನು ಪಠಿಸಿದ್ರೆ ಜೀವನದಲ್ಲಿ ಅಡೆತಡೆಗಳು ಹಾಗೂ ಜಟಿಲವಾದ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ವೆ. ಹಾಗಾದ್ರೆ ಹನುಮಾನ್ ಜಯಂತಿಯ ದಿನದಂದು ಮಾಡಬೇಕಾಗಿರುವಂತಹ ಕೆಲವೊಂದು ಸರಳ ಪೂಜಾ ವಿಧಾನದ ಜೊತೆಗೆ ಹನುಮನ ಶಕ್ತಿಶಾಲಿ ಮಂತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಈ ಪ್ರಯತ್ನದಲ್ಲಿ ಏನಾದರೂ ಲೋಪ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋದಲ್ಲಿನ ವಿಷಯ ನಿಮ್ಗಿಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹನುಮಾನ್ ಜಯಂತಿಯ ದಿನ ಆಂಜನೇಯ ಸ್ವಾಮಿ ಜನಿಸಿದ ದಿನವಾಗಿದೆ. ಈ ದಿನದಂದು ಆಂಜನೇಯ ಸ್ವಾಮಿಯನ್ನ ಪೂಜಿಸಿ ಆತನಿಗೆ ಕೆಂಪು ಬಣ್ಣದ ಬಟ್ಟೆಯನ್ನ, ಕೆಂಪು ಬಣ್ಣದ ಹೂಗಳನ್ನ ಮತ್ತು ಆತನಿಗೆ ಪ್ರಿಯವಾದ ಬೂಂದಿ ಲಡ್ಡುಗಳನ್ನ, ಕಾಡು ಹಣ್ಣು, ಬೆಲ್ಲ, ಬಾಳೆಹಣ್ಣು, ವೀಳ್ಯದೆಲೆಯಿಂದ ಮಾಡಿದ ಹಾರವನ್ನ ಅರ್ಪಿಸಬೇಕು. ಇವುಗಳನ್ನು ಅರ್ಪಿಸಿದ ನಂತರ ಆಂಜನೇಯ ಸ್ವಾಮಿಗೆ ವಿಧಿವಿಧಾನಗಳ ಪ್ರಕಾರ ಆರತಿಯನ್ನ ಮಾಡಬೇಕು. ಇದರಿಂದ ನಿಮಗೆ ಹೆಚ್ಚು ಧನಾಗಮನವಾಗುತ್ತೆ, ಹಣದ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೇನೆ ಹನುಮಾನ್ ಜಯಂತಿಯ ದಿನದಂದು ಕೆಂಪು ಚಂದನದ ಜಪಮಾಲೆಯನ್ನ ಬಳಸಿ ಹನುಮಾನ್ ಚಾಲೀಸವನ್ನ ಪಠಿಸೋದು ತುಂಬಾನೇ ಪರಿಣಾಮಕಾರಿಯಾದ ಫಲವನ್ನ ನೀಡುತ್ತೆ. ನಿಮ್ಮನ್ನ ಶತ್ರುಗಳಿಂದ ರಕ್ಷಿಸಲು ಮತ್ತು ನಿಮಗೆ ಉಂಟಾಗಬಹುದಾದ ತೊಂದರೆಗಳಿಂದ ನೀವು ಮುಕ್ತಿಯನ್ನ ಪಡ್ಕೊಳ್ಳೋದಕ್ಕೆ ಹನುಮಂತನನ್ನ ಪ್ರಾರ್ಥಿಸಿ. ಆಂಜನೇಯ ಸ್ವಾಮಿಯ ಶಕ್ತಿಶಾಲಿ ಮಂತ್ರಗಳು. ಹನುಮಾನ್ ಮೂಲ ಮಂತ್ರ ಓಂ ಶ್ರೀ ಹನುಮತೇ ನಮಃ. ಇದೊಂದು ಅತ್ಯದ್ಭುತ ಶಕ್ತಿಶಾಲಿಯುಳ್ಳ ಮಂತ್ರವಾಗಿದ್ದು ದಿನನಿತ್ಯ ಈ ಮಂತ್ರವನ್ನ ಕನಿಷ್ಠ ಪಕ್ಷ ನೂರ ಎಂಟು ಬಾರಿಯಾದರೂ ಪಠಣ ಮಾಡ್ತಾ ಬಂದ್ರೆ ಜೀವನದಲ್ಲಿನ ಅಡೆತಡೆಗಳು ಹಾಗೂ ಜಟಿಲವಾದ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತವೆ. ಕೋರ್ಟ್ ಸಂಬಂಧಿತ ವ್ಯಾಜ್ಯಗಳು ಕೂಡ ಈ ಹನುಮಾನ್ ಮೂಲ ಮಂತ್ರ ಪಠಣದಿಂದ ಸುಲಭವಾಗಿ ಬಗೆಹರಿಯುತ್ತವೆ. ಆಂಜನೇಯನ ಬೀಜ ಮಂತ್ರ ಓಂ ಐಂ ಹ್ರೀಂ ಹನುಮತೆ ಶ್ರೀರಾಮಧೂತಾಯ ನಮಃ ಭಗವಾನ್. ಆಂಜನೇಯ ಸ್ವಾಮಿಯ ಈ ಬೀಜ ಮಂತ್ರವು ಅತ್ಯದ್ಭುತವಾದ ಚಮತ್ಕಾರಿ ಶಕ್ತಿಯನ್ನ ಹೊಂದಿದ್ದು ಈ ಮಂತ್ರದಿಂದ ಎಲ್ಲ ಮನೋಕಾಮನೆಗಳು ಪೂರ್ಣಗೊಳ್ಳುತ್ತವೆ. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿ ಲಭಿಸುತ್ತೆ. ದಾಂಪತ್ಯ ಜೀವನದಲ್ಲಿಯೂ ಕೂಡ ಮಾಧುರ್ಯ ವೃದ್ಧಿಯಾಗುತ್ತೆ. ಈ ಮಂತ್ರ ಪಠಿಸೋದ್ರಿಂದ ದೈಹಿಕವಾಗಿಯೂ ಕೂಡ ತ್ರಾಣ ಹೆಚ್ಚುತ್ತೆ, ಮನಸ್ಸಿನ ಭಯಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ.
ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಆಂಜನೇಯ ಸ್ವಾಮಿಯ ಈ ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ಜೀವನದಲ್ಲಿ ಎದುರಾಗುವ ಎಲ್ಲ ಅಪಾಯಗಳಿಂದ ರಕ್ಷಣೆಯನ್ನ ಕೊಡುತ್ತೆ. ಆಂಜನೇಯ ಸ್ವಾಮಿ ಧೈರ್ಯ, ಶಕ್ತಿ, ತ್ರಾಣ, ಬುದ್ಧಿವಂತಿಕೆ, ನಿಷ್ಠೆ ಮತ್ತು ಅಚಲ ಭಕ್ತಿಗಳ ಸಾಕಾರ ರೂಪ. ಆದ್ದರಿಂದಲೇ ಆಂಜನೇಯ ಸ್ವಾಮಿಯ ಈ ಗಾಯತ್ರಿ ಮಂತ್ರವು ಹನುಮಂತನ ಗುಣಗಳನ್ನು ಬೆಳೆಸಿಕೊಳ್ಳೋದಕ್ಕೆ ಬಯಸುವವರಿಗೆ ಒಳ್ಳೆಯ ಮಂತ್ರವಾಗಿದೆ. ಈ ಮಂತ್ರವು ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಮತ್ತು ಭಯವನ್ನು ಹೋಗಲಾಡಿಸೋದಕ್ಕೆ ಸಹಕಾರಿಯಾಗಿದೆ. ಇದು ಭಕ್ತರಿಗೆ ಸ್ಪಷ್ಟತೆಯ ಪ್ರತಿಜ್ಞೆಯನ್ನ ಬೆಳೆಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಅವರ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನ ಸುಧಾರಿಸುತ್ತೆ. ಮನೋಜವಂ ಮಾರುತಲ್ಯವೇಗಂ ಜೀತೇಂದ್ರಿಯಂ ಬುದ್ಧಿಮಾತಂ ವರಿಷ್ಠಂ ವಾಜಾತ್ಮಜಂ ವಾನರಯುತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಂಜನೇಯ ಸ್ವಾಮಿಯ ಮಂತ್ರವನ್ನ ಪಠಿಸೋದ್ರಿಂದ ಜೀವನದಲ್ಲಿ ಧೈರ್ಯ ಮತ್ತು ಶಕ್ತಿ ವೃದ್ಧಿಯಾಗುತ್ತೆ. ಕೋಪ ನಿಯಂತ್ರಣಕ್ಕೆ ಬಂದು ಮನಸ್ಸು ಶಾಂತವಾಗುತ್ತೆ. ಅಷ್ಟೇ ಅಲ್ಲ, ಈ ಶ್ಲೋಕ ಮಾನಸಿಕ ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ ಹಾಗೂ ವಿವೇಕವನ್ನ ಮೂಡಿಸುತ್ತೆ, ಆಲೋಚನಾ ಸಾಮರ್ಥ್ಯವನ್ನ ವೃದ್ಧಿ ಮಾಡುತ್ತೆ. ಈ ಮಂತ್ರವನ್ನ ಪಠಣ ಮಾಡೋದ್ರಿಂದ ಜೀವನದ ಎಲ್ಲ ನಕಾರಾತ್ಮಕತೆ ಮತ್ತು ಭಯ ನಿವಾರಣೆಯಾಗುತ್ತೆ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಇದು ಅತ್ಯಂತ ಶಕ್ತಿಶಾಲಿ ಹನುಮಾನ್ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರವನ್ನ ಯಾರು ಬೇಕಾದ್ರೂ ಪಠಿಸಬಹುದು. ಈ ಮಂತ್ರವನ್ನ ಪಠಿಸೋದ್ರಿಂದ ಅವರಿಗೆ ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ಇದು ವೃತ್ತಿ ಹಾಗೂ ವೃತ್ತಿಪರ ಜೀವನದಲ್ಲಿ ಸಮಸ್ಯೆಗಳನ್ನ ನಿವಾರಿಸೋದಕ್ಕೆ ಸಹಾಯ ಮಾಡುತ್ತೆ. ವಿದ್ಯಾರ್ಥಿಗಳು ಈ ಮಂತ್ರವನ್ನ ಪಠಿಸೋದ್ರಿಂದ ಉತ್ತಮ ಏಕಾಗ್ರತೆಯನ್ನ ಪಡ್ಕೊಳ್ತಾರೆ. ಈ ಮಂತ್ರವನ್ನ ಗುರುವಾರದಂದು ಹನ್ನೊಂದು ಬಾರಿ ಪಠಿಸೋದು ಇನ್ನೂ ಹೆಚ್ಚಿನ ಪ್ರಯೋಜನಗಳನ್ನ ಪಡ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಓಂ ಐಂಗ್ ಹ್ರಿಂಗ್ ಹನುಮತೆ ರಾಮದೂತಾಯ ಲಂಕಾ ವಿಧ್ವಂಸನಾಯ ಅಂಜನಿ ಗರ್ಭ ಸಂಭೂತಾಯ ಶಾಕಿನಿ ಡಾಕಿನಿ ಡಾಕಿನಿ ವಿಧ್ವಂಸನಾಯ ಕಿಲಿಕಿಲಿ ಭೂಭೂಕರೇನ್ ವಿಭೀಷಣಾಯ ಹನುಮದ್ದೇವಾಯ ಓಂ ಹ್ರಿಂಗ್ ಶ್ರೀ ಹ್ರಿಂಗ್ ಓಂ. ಹನುಮಾನ್ ಬೀಜ ಮಂತ್ರವನ್ನ ಪಠಿಸೋದು ನಕಾರಾತ್ಮಕತೆ, ಖಿನ್ನತೆ ಮತ್ತು ಮಾನಸಿಕ ಆರೋಗ್ಯದಂತಹ ಸಮಸ್ಯೆಗಳೊಂದಿಗೆ ಹೋರಾಡುವವರು ಪಠಿಸೋದು ಪ್ರಯೋಜನಕಾರಿಯಾಗಿದೆ. ಇದು ಎಲ್ಲಾ ರೀತಿಯ ಅಡೆತಡೆಗಳನ್ನು ನಿವಾರಿಸಲು ಮತ್ತು ಒಬ್ಬರ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತರೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಪಂಚಸ್ಯಚ್ಯುತಮಾನೇಕ ವಿಚಿತ್ರವೀರ್ಯಂ ಶ್ರೀ ಶಂಖಚಕ್ರ ರಮಣೀಯ ಭುಜಗ್ರದೇಸಂ ಪೀತಾಂಬರಂ ಮಕರಕುಂಡಲ ನುಪೂರಂಗಂ ಧ್ಯಾಯೇತೀಥಂ ಕಪಿವರಂ ಹೃತಿ ಭಾಯಾಮಿ. ಈ ಮಂತ್ರ ಶಕ್ತಿಶಾಲಿಯಾಗಿದ್ದು ಹನುಮನ ಆರಾಧಕರ ಎಲ್ಲಾ ನೋವುಗಳನ್ನು ಕೂಡ ತೆಗೆದುಹಾಕುತ್ತೆ. ಆಂಜನೇಯ ಸ್ವಾಮಿಯಷ್ಟೇ ಮಾನಸಿಕ ಹಾಗೂ ದೈಹಿಕ ಶಕ್ತಿಯನ್ನ ಮತ್ತು ಧೈರ್ಯವನ್ನ ಈ ಮಂತ್ರ ಜಪಿಸುವವರಿಗೆ ನೀಡುತ್ತೆ. ಭಯ, ನಿರಾಶೆ ಮತ್ತು ಸಂಕಟಗಳಿಂದ ಈ ಮಂತ್ರ ರಕ್ಷಿಸುತ್ತೆ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ಈ ಮಂತ್ರವನ್ನ ಕನಿಷ್ಠ ಒಂದು ಸಾವಿರದ ಎಂಟು ಬಾರಿ ಪಠಿಸೋದ್ರಿಂದ ವ್ಯಕ್ತಿಯ ದುಷ್ಟಶಕ್ತಿಗಳನ್ನ, ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನ ಮತ್ತು ಜೀವನದಲ್ಲಿ ಇತರೆ ತೊಂದರೆಗಳು ಮತ್ತು ಅಡೆತಡೆಗಳನ್ನ ತೆಗೆದುಹಾಕೋದಕ್ಕೆ ಸಹಾಯ ಮಾಡುತ್ತೆ. ಮಹಾಬಲಾಯ ಸ್ವಾಹ. ಈ ಆಂಜನೇಯ ಸ್ವಾಮಿಯ ಮಂತ್ರವನ್ನ ರೋಗಗಳು, ದುಷ್ಟಶಕ್ತಿಗಳು ಮತ್ತು ಜೀವನದಲ್ಲಿ ಬಂದೊದಗುವ ಎಲ್ಲಾ ರೀತಿಯ ತೊಂದರೆಗಳು ಮತ್ತು ಅಡೆತಡೆಗಳೆಲ್ಲವನ್ನೂ ಕೂಡ ತೊಡೆದು ಹಾಕೋದಕ್ಕೆ ಪಠಣ ಮಾಡಬೇಕು. ಓಂ ಹಂ ಹನುಮತೆ ರುದ್ರಾತ್ಮಕಾಯಹಂ. ಇದು ಹನುಮಂತ ದೇವರ ದ್ವಾದಶಾಕ್ಷರ ಮಂತ್ರವಾಗಿದ್ದು ಜೀವನದ ತೊಂದರೆಗಳು ಮತ್ತು ಅಡೆತಡೆಗಳನ್ನು ತೊಡೆದು ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಆಜಾಡ್ಯಂ ವಪತ್ವಂಚ ಹನುಮಾತ್ ಪರಣದ್ಭವತ. ಈ ಮಂತ್ರವನ್ನು ಪಠಣ ಮಾಡೋದ್ರಿಂದ ವ್ಯಕ್ತಿಯ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಸರಿಯಾದ ಸಮಯಕ್ಕೆ ಶುಭವಾಗಿ ಪೂರ್ಣಗೊಳ್ಳುತ್ತೆ. ಜೀವನ ಸುಗಮವಾಗಿ ಸಾಗೋದಕ್ಕೆ ಈ ಮಂತ್ರವನ್ನ ಪಠಣ ಮಾಡಬೇಕು. ಅಷ್ಟೇ ಅಲ್ಲದೆ ಈ ಮಂತ್ರ ಪಠಣ ಮಾಡೋದ್ರಿಂದ ಪ್ರಸ್ತುತ ಕೆಲಸದಲ್ಲಿಯೂ ಕೂಡ ಯಾವುದೇ ಅಡೆತಡೆಗಳು ಎದುರಾಗೋದಿಲ್ಲ ಮತ್ತು ಸುಲಭವಾಗಿ ನವ ಉದ್ಯೋಗವನ್ನು ಪಡ್ಕೊಳ್ಬಹುದು. ಅಂಜನಿ ಗರ್ಭ ಸಂಭೂತ ಕಪೀಂದ್ರ ಸಚಿವೋತ್ತಮ ರಾಮಪ್ರಿಯ ನಮಸ್ತುಭ್ಯಂ ಹನುಮಾನ್ ರಕ್ಷಮಾಂ ಸದಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳು ಈ ಮಂತ್ರವನ್ನು ಪಠಿಸ್ತಾ ಬಂದರೆ ಪರೀಕ್ಷೆಯಲ್ಲಿ ಉತ್ತಮವಾದ ಯಶಸ್ಸನ್ನು ಪಡ್ಕೊಳ್ಬಹುದು. ಈ ಮಂತ್ರವನ್ನು ಪಠಿಸೋದ್ರಿಂದ ಜೀವನದಲ್ಲಿ ಯಶಸ್ಸು ದೊರೆಯುತ್ತೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿ ಭಾಷ್ಟವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಈ ಮಂತ್ರವನ್ನ ದಿನನಿತ್ಯವೂ ಹನ್ನೊಂದು ಬಾರಿ ಪಠಣ ಮಾಡಬೇಕು. ಉದ್ಯೋಗದ ಅನ್ವೇಷಣೆಯಲ್ಲಿದ್ರೆ ಅಥವಾ ಸಂದರ್ಶನಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ರೆ ಅಥವಾ ಉದ್ಯೋಗದಲ್ಲಿ ಬಡ್ತಿಯನ್ನ ಪಡೆಯುವುದಕ್ಕೆ ಬಯಸ್ತಾ ಇದ್ರೆ ಈ ಮಂತ್ರವನ್ನ ಜಪಿಸಬೇಕು. ವೀಕ್ಷಕರೇ, ನೋಡಿದ್ರಲ್ವಾ, ಇದಾಗಿತ್ತು ಸಂಪೂರ್ಣ ಹನುಮಾನ್ ಜಯಂತಿಯ ಕುರಿತ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.